ನಮಸ್ತೆ ಮಕ್ಕಳೇ, ನನ್ನ ಹೆಸರು ಶ್ರೀಮತಿ ಪಾರ್ವತಿ ಬೆಟ್ಟಪ್ಪ ಅಂತೇಳಿ. ನಾನು ನಿಮಗೆ ಇವತ್ತು ಕನ್ನಡ ವ್ಯಾಕರಣದಲ್ಲಿ ಮೊದಲನೇ ಭಾಗ ಆಗಿರ್ತಕ್ಕಂಥ ಕನ್ನಡ ವರ್ಣಮಾಲೆಗಳು ಅಂತಕ್ಕಂಥ ವಿಷಯವನ್ನು ನಾನು ವಿವರಣೆ ಮಾಡ್ತಾ ಹೋಗ್ತೀನಿ. ಮಕ್ಕಳೇ, ಕನ್ನಡ ವರ್ಣಮಾಲೆ ಅಂದರೆ ಏನು? ಅಕ್ಷರಗಳ ಕ್ರಮಬದ್ಧ ಜೋಡಣೆ ಅಥವಾ ಮೂಲಾಕ್ಷರಗಳಿಗೆ ನಾವು ಕನ್ನಡ ವರ್ಣಮಾಲೆ ಅಂತೇಳಿ ಕರಿತೀವಿ. ಈ ಕನ್ನಡ ವರ್ಣಮಾಲೆಯಲ್ಲಿ ನಾವು 49 ಅಕ್ಷರಗಳನ್ನು ಕಾಣುತ್ತೇವೆ. ಅವು ಯಾವುವು ಅಂದರೆ ಸ್ವರಗಳು, ಯೋಗವಾಹಗಳು ಮತ್ತು ವ್ಯಂಜನಗಳು. ಮತ್ತು ಅದೇ ಸ್ವರಗಳಲ್ಲಿ ನಾವು ಮತ್ತೆ ಮೂರು ಪ್ರಕಾರ ಕಾಣ್ತಾ ಹೋಗ್ತೀವಿ: ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಸಂಧ್ಯಾಕ್ಷರ. ಸ್ವರಗಳು ಅಂದರೆ ಏನು? ಸ್ವತಂತ್ರವಾಗಿ ಉಚ್ಚಾರವಾಗುವ ಅಕ್ಷರಗಳನ್ನು ನಾವು ಸ್ವರಗಳು ಎಂದು ಕರಿತೀವಿ. ಆ ಸ್ವರಗಳಲ್ಲಿ ನಾವು 13 ಅಕ್ಷರಗಳನ್ನು ಕಾಣುತ್ತೇವೆ. ಅವು ಯಾವಪ್ಪ ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈ 13 ಅಕ್ಷರಗಳನ್ನು ನಾವು ಮತ್ತೆ ಆ ಉಚ್ಚಾರಣೆಗೆ ಅನುಗುಣವಾಗಿ ಮೂರು ಭಾಗಗಳಾಗಿ ಮಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ಹ್ರಸ್ವ ಸ್ವರ, ಎರಡನೇದು ದೀರ್ಘ ಸ್ವರ ಮತ್ತು ಸಂಧ್ಯಾಕ್ಷರ ಅಂತೇಳಿ. ಮತ್ತು ಜೊತೆಗೆ ನಾವು ಪ್ಲುತಸ್ವರ ಅಂತ ಕೂಡ ಹೇಳ್ತೀವಿ. ಆದರೆ ಪ್ಲುತಸ್ವರದಲ್ಲಿ ಸಪ್ರೇಟಾಗಿ ಬೇರೆ ಅಕ್ಷರಗಳು ಇಲ್ಲ. ಈ ಸ್ವರಗಳನ್ನೇ ನಾವು ದೀರ್ಘವಾಗಿ ಹೇಳೋದಕ್ಕೆ ನಾವು ಪ್ಲುತಸ್ವರ ಅಂತ ಹೇಳ್ತೀವಿ. ಒಂದೊಂದನ್ನೇ ವಿವರಣೆ ಮಾಡ್ಕೊತ ಹೋದಾಗ ಗೊತ್ತಾಗುತ್ತಲ್ಲ ಮಕ್ಕಳೇ, ಕೇಳಿ. ಹ್ರಸ್ವ ಸ್ವರದಲ್ಲಿ ನಾವು 6 ಅಕ್ಷರಗಳನ್ನು ಕಾಣ್ತೀವಿ. ಹ್ರಸ್ವ ಸ್ವರ ಅಂದರೆ ಏನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆಯಾಗ್ತಕ್ಕಂಥ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರ ಅಂತೇಳಿ ಕರಿತೀವಿ. ಒಂದು ಮಾತ್ರೆಗಳು ಅಂದ್ರೇನು? ನೋಡಿ, ಅ, ಇ, ಉ, ರು ಈ ರೀತಿ ಹೇಳ್ತಕ್ಕಂಥ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರ ಅಂತ ಹೇಳ್ತೀವಿ. ಬರೀ ಅವು ದೀರ್ಘ ಉಸಿರಿನಲ್ಲಿ, ಸುಲಭವಾಗಿ ಹೇಳ್ಬೇಕಂದ್ರೆ ಕಡಿಮೆ ಸಮಯದಲ್ಲಿ ಉಚ್ಚಾರಣೆಯಾಗುವ ಅಕ್ಷರಗಳು ಅಂತ ಹೇಳ್ಬೋದು. ಹ್ರಸ್ವ ಸ್ವರಗಳನ್ನು ನೋಡಿ, ಅವು ಯಾವ್ಯಾವು ಅಂದರೆ ಅ, ಇ, ಉ, ರು, ಎ ಮತ್ತು ಓ. ಈ 6 ಅಕ್ಷರಗಳು ಹ್ರಸ್ವ ಸ್ವರಗಳು. ಅವು ಯಾವ್ಯಾವ ಹೇಳಿ ಮಕ್ಕಳೇ? ಅ, ಇ, ಉ, ರು, ಎ ಮತ್ತು ಓ. ಈ 6 ಅಕ್ಷರಗಳು ಹ್ರಸ್ವ ಸ್ವರಗಳು. ಹ್ರಸ್ವ ಸ್ವರ ಅಂದ್ರೇನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳು. ಎರಡನೇದಾಗಿ ದೀರ್ಘ ಸ್ವರ. ದೀರ್ಘ ನೋಡಿ ಮಕ್ಕಳೇ, ಸ್ವರಗಳನ್ನು ದೀರ್ಘವಾಗಿ ಹೇಳ್ತಕ್ಕಂಥದ್ದು ಹೆಸರೇ ಸೂಚಿಸ್ತಾ ಇದೆ ದೀರ್ಘ ಸ್ವರ ಅಂತೇಳಿ. ದೀರ್ಘವಾದ ಸ್ವರಗಳನ್ನು ನಾವು ದೀರ್ಘ ಸ್ವರ ಅಂತ ಕರಿತೀವಿ. ಅಥವಾ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ದೀರ್ಘ ಸ್ವರ ಅಂತೇಳಿ ಕರಿತೀವಿ. ಆ ದೀರ್ಘ ಸ್ವರದಲ್ಲಿ 5 ಅಕ್ಷರಗಳನ್ನು ಕಾಣ್ತೀವಿ. ಯಾವ 5 ಅಕ್ಷರ ಅಂದರೆ ಆ, ಇ, ಉ, ಎ, ಓ. ಈ ಐದು ಅಕ್ಷರಗಳಿಗೆ ನಾವು ದೀರ್ಘ ಸ್ವರ ಅಂತೇಳಿ ಕರಿತೀವಿ. ಹೇಳಿ ಮಕ್ಕಳು, ಇನ್ನೊಂದು ಸರಿ ಹೇಳಿ. ದೀರ್ಘ ಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆದರೆ ಹ್ರಸ್ವ ಸ್ವರ, ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ದೀರ್ಘ ಸ್ವರ ಅಂತೇಳಿ ಕರಿತೀವಿ. ಮೂರನೇದಾಗಿ ಸಂಧ್ಯಾಕ್ಷರ. ಸಂಧ್ಯಾಕ್ಷರ ಅಂದರೆ ಏನು? ಸಂಧ್ಯಾಕ್ಷರ ಅಂದರೆ ಎರಡು ಬೇರೆ ಬೇರೆ ಸ್ವರಗಳು ಒಟ್ಟಾಗಿ ಸೇರಿ ಬೇರೊಂದು ಹೊಸ ಸ್ವರವಾಗಿ ರಚನೆಗೊಳ್ಳೋದಕ್ಕೆ ನಾವು ಸಂಧ್ಯಾಕ್ಷರ ಅಂತ ಕರಿತೀವಿ. ಏನು ಹೇಳಿ ಮಕ್ಕಳೇ, ಇನ್ನೊಂದು ಸರಿ. ಎರಡು ಬೇರೆ ಬೇರೆ ಸ್ವರಗಳು ಸೇರಿ ಒಂದು ಹೊಸ ಸ್ವರವಾಗಿ ರಚನೆಗೊಳ್ಳೋದಕ್ಕೆ ನಾವು ಸಂಧ್ಯಾಕ್ಷರ ಅಂತ ಕರಿತೀವಿ. ಆ ಸಂಧ್ಯಾಕ್ಷರಗಳಲ್ಲಿ ಎರಡು ಅಕ್ಷರಗಳು ಇವೆ. ಅವು ಯಾವಂದರೆ ಐ ಮತ್ತು ಔ ಅಕ್ಷರಗಳು. ಐ ಮತ್ತು ಔ ಅಕ್ಷರಗಳು. ನಾಲ್ಕನೇದು ಕೂಡ ಬರುತ್ತೆ, ಅದು ಪ್ಲುತ ಸ್ವರ ಅಂತ ಹೇಳ್ತೀವಿ. ಅದು ಪ್ಲುತ ಸ್ವರಗಳಲ್ಲಿ ಸಪ್ರೇಟಾಗಿ ಯಾವುದೇ ಅಕ್ಷರ ಇಲ್ಲದೆ ಇರೋದ್ರಿಂದ ನಾನು ಅದನ್ನು ನಿಮಗೆ ವಿಶೇಷವಾಗಿ ತೋರಿಸಿಲ್ಲ. ಪ್ಲುತ ಸ್ವರ ಅಂದರೆ ಏನಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ಪ್ಲುತ ಸ್ವರ ಅಂತೇಳಿ ಕರಿತೀವಿ. ಪ್ಲುತ ಸ್ವರದಲ್ಲಿ ಅಕ್ಷರ ಇಲ್ಲ, ಆದರೆ ಉದಾಹರಣೆ ಏನು ಹೇಳ್ಬೋದಪ್ಪ ಅಂದರೆ ಇಲ್ಲಿ ನೋಡಿ, ಕೋಳಿಯು ಕೊಕ್ಕೋ ಎಂದು ಕೂಗಿತು, ಕೊಕ್ಕೋ. ನಾಯಿ ಬೌ ಬೌ ಎಂದು ಬೊಗಳಿತು, ಬೌ ಬೌ. ಈ ಥರ ದೀರ್ಘವಾಗಿ ಉಸಿರು ಎಳೆದುಕೊಂಡು ನಾವು ಉಚ್ಚಾರಣೆ ಮಾಡ್ತೀವಲ್ಲ, ಅಂಥ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಂದರೆ ದೀರ್ಘ ಪ್ಲುತಾಕ್ಷರ ಅಂತೇಳಿ ಕರಿತೀವಿ. ಏನಂತ ಕರಿತೀವಿ ಮಕ್ಕಳೇ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರೆಗಳ ಕಾಲ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು. ಕೂ, ಕೊಕ್ಕೋ, ಬೌ ಬೌ, ಈ ಥರ ಎಳೆದು ಹೇಳ್ತಕ್ಕಂಥ ಅಕ್ಷರಗಳು, ಅವುಗಳಿಗೆ ಪ್ಲುತ ಸ್ವರ ಅಂತ ಕರಿತೀವಿ. ಅದರಲ್ಲಿ ಯಾವುದೇ ವಿಶೇಷ ಅಕ್ಷರಗಳು ಇಲ್ಲ, ಯಾಕಂದರೆ ಇಲ್ಲಿರ್ತಕ್ಕಂಥ ಸ್ವರಗಳನ್ನೇ ದೀರ್ಘವಾಗಿ ಎಳೆದು ಹೇಳ್ತಕ್ಕಂಥದ್ದು. ನೆಕ್ಸ್ಟು ಕನ್ನಡ ವರ್ಣಮಾಲೆಯಲ್ಲಿ ಎರಡನೇ ಪ್ರಕಾರ ಆಗಿರ್ತಕ್ಕಂಥದ್ದು ಯೋಗವಾಹಗಳು. ಯೋಗವಾಹಗಳಲ್ಲಿ ನಾವು ಎರಡು ಪ್ರಕಾರಗಳನ್ನು ಕಾಣ್ತೀವಿ ಮಕ್ಕಳೇ. ಎರಡು ಪ್ರಕಾರಗಳು ಅವು ಯಾವುವು? ಅನುಸ್ವರ ಒಂದು, ವಿಸರ್ಗ ಅಂತಕ್ಕಂಥದ್ದು ಎರಡನೇದು. ಅದಕ್ಕೂ ಮುಂಚೆ ಯೋಗವಾಹ ಅಂದರೆ ಏನಂತ ಗೊತ್ತಾಗಬೇಕಲ್ಲ ನಮಗೆ. ಯೋಗವಾಹಗಳು ಅಂದ್ರೆ ಏನಾಗಿ ಸ್ವತಂತ್ರವಾಗಿ ಉಚ್ಚಾರಣೆ ಮಾಡಕ್ಕೆ ಬರದೇ ಇರ್ತಕ್ಕಂಥ ಅಕ್ಷರಗಳು, ಬೇರೆ ಅಕ್ಷರಗಳ ಸಹಾಯದಿಂದ ಮಾತ್ರ ಉಚ್ಚಾರಣೆ ಮಾಡಕ್ಕೆ ಬರತಕ್ಕಂಥ ಅಕ್ಷರಗಳಿಗೆ ನಾವು ಯೋಗವಾಹಗಳು ಅಂತ ಕರಿತೀವಿ. ಅದರಲ್ಲಿ ಅನುಸ್ವರ ಅಂದರೆ ಒಂದು ಬಿಂದು ಇರುತ್ತೆ, ವಿಸರ್ಗ ಅಂದರೆ ಎರಡು ಬಿಂದುಗಳು, ಒಂದರ ಮೇಲೆ ಒಂದಿರ್ತಕ್ಕಂಥ ಎರಡು ಬಿಂದುಗಳು. ಅವು ಸ್ವರ ಹ, ಹ ಸ್ವರದಿಂದ ಒಂದು ಬಿಂದು ಸೇರಿದರೆ ಅದು ಅನುಸ್ವರ ಆಗುತ್ತೆ. ಆ ಸ್ವರಕ್ಕೆ ಎರಡು ಬಿಂದುಗಳು ಸೇರಿಕೊಂಡ್ರೆ ಅದನ್ನು ವಿಸರ್ಗ ಅಂತೇಳಿ ಕರಿತೀವಿ. ಅಂದರೆ ಅವನ್ನ ಯಾವುದೇ ರೀತಿ ಉಚ್ಚಾರಣೆ ಮಾಡಬೇಕಾದ್ರೆ ಒಂದು ಬಿಂದುವಿಂದ ಉಚ್ಚಾರಣೆ ಆಗಲ್ಲ, ಅದು ಒಂದು ಇನ್ನೊಂದು ಅಕ್ಷರ ಜೊತೆ ಸೇರಿಕೊಂಡಾಗ ಮಾತ್ರ ಅದನ್ನು ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಅನುಸ್ವರ ಇದೆ. ಈಗ ನೋಡಿ, ಅನುಸ್ವರ ಹಮ್ ಅಂತ ಹೇಳ್ತೀವಿ. ಅನುಸ್ವರ ಅಂದರೆ ಹಮ್, ವಿಸರ್ಗ ಅಂದರೆ ಅಹಾ. ಆ ಉಚ್ಚಾರಣೆ ಮಾಡಬೇಕಾದ್ರೆ ನಾವು ಒಂದು ಸೊನ್ನೆಗೆ ನಾವು ಬಿಂದು ಅಂತ ಏನು ಹೇಳ್ತೀವಲ್ಲ, ಆ ಒಂದು ಬಿಂದುನ ನಾವು ಸಪ್ರೇಟಾಗಿ ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ. ಅದೇ ಅಕ್ಷರದ ಮಧ್ಯೆ ಇದ್ದರೆ ಹಂಗಿ, ಹಂಸ, ಹಂಗಳ. ನೋಡಿ, ಈ ಅಕ್ಷರಗಳ ಮಧ್ಯೆ ಇದ್ದಾಗ ಉಚ್ಚಾರಣೆ ಮಾಡೋದಕ್ಕೆ ಸುಲಭ ಆಗುತ್ತೆ. ನೆಕ್ಸ್ಟು ವ್ಯಂಜನಗಳು. ವ್ಯಂಜನಗಳಲ್ಲಿ ನಾವು 34 ಅಕ್ಷರಗಳನ್ನು ಕಾಣ್ತೇವೆ ಮಕ್ಕಳೇ. ವ್ಯಂಜನಗಳಲ್ಲಿ 34 ಅಕ್ಷರಗಳನ್ನು ಕಾಣ್ತೀವಿ. ವ್ಯಂಜನ ಅಂದರೆ ಏನು? ಸ್ವರದ ಸಹಾಯದಿಂದ, ಸ್ವರಗಳಂತ ಹೇಳೋಕ್ಕಾಗಲ್ಲ ಮಕ್ಕಳೇ, ಯಾಕಂದರೆ ಆ ಅಕ್ಷರ ಮಾತ್ರ ಅಲ್ಲಿ ಉಚ್ಚಾರಣೆ ಆಗೋದು ಎಲ್ಲ ವ್ಯಂಜನಗಳಿಗೆ. ಅದರಿಂದ ಸ್ವರದ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಕರಿತೀವಿ. ಸ್ವರದ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತೇಳಿ ಕರಿತೀವಿ. ಆ ವ್ಯಂಜನಗಳಲ್ಲಿ ನಾವು 34 ಅಕ್ಷರಗಳನ್ನು ಕಾಣ್ತೀವಿ. ಅವು ಯಾವಂದರೆ ಕದಿಂದ ಳತನ. ಆ ಕದಿಂದ ಳತನ ಇರ್ತಕ್ಕಂಥ 34 ಅಕ್ಷರಗಳನ್ನು ನಾವು ಎರಡು ಭಾಗಗಳಾಗಿ ಕಾಣ್ತೀವಿ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂಥೇಳಿ. ನೋಡಿ ಮಕ್ಕಳೇ, ವರ್ಗೀಯ ವ್ಯಂಜನ ಅಂದ್ರೇನು? ನೋಡಿ, ಹೆಸರೇ ಸೂಚಿಸುವಂತೆ ವರ್ಗ ಅಂದರೆ ಗುಂಪು, ವ್ಯಂಜನ ಅಂದರೆ ವ್ಯಂಜನಾಕ್ಷರಗಳು. ವರ್ಗ ಅಂದರೆ ಗುಂಪು. ಐದೈದು ಅಕ್ಷರಗಳ ಗುಂಪು ಮಾಡಲು ಬರತಕ್ಕಂಥ ಅಕ್ಷರಗಳಿಗೆ ನಾವು ವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಐದೈದು ಅಕ್ಷರಗಳ ಗುಂಪು ಮಾಡಲು ಬರ್ತಕ್ಕಂಥ ಅಕ್ಷರಗಳಿಗೆ ವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಆ ವರ್ಗೀಯ ವ್ಯಂಜನಗಳಲ್ಲೂ ನಾವು ಮೂರು ಪ್ರಕಾರಗಳನ್ನು ಕಾಣ್ತೀವಿ ಮಕ್ಕಳೇ. ಮೊದಲೇದು ಅಲ್ಪಪ್ರಾಣ, ಎರಡನೇದು ಮಹಾಪ್ರಾಣ, ಮೂರನೇದು ಅನುನಾಸಿಕ ಅಂತೇಳಿ ನೆನ್ಪಿಟ್ಕೊಳ್ಳಿ ಮಕ್ಕಳೇ. ವರ್ಗ ಇಲ್ಲಿ ನೋಡಿ, ಕ ವರ್ಗ ಅಂದ್ರೆ ಏನಾಗಿ ಕ, ಖ, ಗ, ಘ, ಞ. ಚ ವರ್ಗ ಅಂದರೆ ಚ, ಛ, ಜ, ಝ, ಞ. ಠ ವರ್ಗ ಅಂದರೆ ಠ, ಠ, ಡ, ಡ, ಣ. ತ ವರ್ಗ ಅಂದರೆ ಥ, ಥ, ದ, ಧ, ನ. ಪ ವರ್ಗ ಅಂದರೆ ಪ, ಫ, ಬ, ಭ, ಮ ಅಂತೇಳಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೋಡೋಣ, ಅಲ್ಪ ಪ್ರಾಣ ಅಂದರೆ ಏನು? ಅಲ್ಪ ಅಂದರೆ ಸ್ವಲ್ಪ ಅಥವಾ ಕಡಿಮೆ ಅಂತೇಳಿ ಹೇಳ್ತೀವಿ. ಪ್ರಾಣ ಅಂದರೆ ಉಸಿರು. ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ನಾವು ಅಲ್ಪ ಪ್ರಾಣ ಅಂತೇಳಿ ಕರಿತೀವಿ ಮಕ್ಕಳೇ. ಅದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದು ಅವು ಯಾವ್ಯಾವ ಅಕ್ಷರ ಗೊತ್ತಾಗಬೇಕು. ಇಲ್ಲಿ ನೋಡಿ, ಬರೆದಿದೆ ಆಲ್ರೆಡಿ. ವರ್ಗದ ಅಕ್ಷರಗಳಲ್ಲಿ ಮೊದಲನೇ ಸಾಲು ಮತ್ತು ಮೂರನೇ ಸಾಲುಗಳನ್ನು ನಾವು ಅಲ್ಪಪ್ರಾಣ ಅಂತೇಳಿ ಕರಿತೀವಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಈ 10 ಅಕ್ಷರಗಳು. ಅಲ್ಪಪ್ರಾಣದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಮಕ್ಕಳೇ? 10 ಅಕ್ಷರಗಳು. ನೆನ್ಪಿಟ್ಕೊಳ್ಳಿ, ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು, ಅವು 10 ಅಕ್ಷರಗಳು. ಎರಡನೇದಾಗಿ ಮಹಾಪ್ರಾಣ. ಮಹಾಪ್ರಾಣ ಅಂದ್ರೇನು? ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು. ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ನಾವು ಮಹಾಪ್ರಾಣ ಎಂದು ಕರಿತೇವೆ. ಮಹಾ ಅಂದರೆ ಹೆಚ್ಚು, ಜಾಸ್ತಿ, ಪ್ರಾಣ ಅಂದರೆ ಉಸಿರು. ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಂತೇಳಿ ಕರಿತೀವಿ. ಆ ಮಹಾಪ್ರಾಣ ಅಕ್ಷರಗಳು ಯಾವುವು ಅಂದರೆ ನಿಮಗೆ ವರ್ಗದ 2 ಮತ್ತು 4ನೇ ಸಾಲುಗಳಿಗೆ ನಾವು ಮಹಾಪ್ರಾಣದ ಅಕ್ಷರಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ ಮಕ್ಕಳೇ, ಅನುನಾಸಿಕ. ಮೂರನೇದಾಗಿ ಅನುನಾಸಿಕ. ಅನುನಾಸಿಕ ಅಂದರೆ ಮೂಗು ಅಂತ ಹೇಳ್ತೀವಿ ಇನ್ನೊಂದು ಅರ್ಥದಲ್ಲಿ. ಆ ಮೂಗಿನ ಸಹಾಯದಿಂದ ಮಾತ್ರ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ನಾವು ಅನುನಾಸಿಕ ಅಂತೇಳಿ ಕರಿತೀವಿ. ಅನುನಾಸಿಕದಲ್ಲಿ 5 ಅಕ್ಷರಗಳು ಇದ್ದಾವೆ ಮಕ್ಕಳೇ, ನೆನ್ಪಿಟ್ಕೋಬೇಕು. ಅಲ್ಪಪ್ರಾಣದಲ್ಲಿ 10 ಅಕ್ಷರಗಳು, ಮಹಾಪ್ರಾಣದಲ್ಲಿ 10 ಅಕ್ಷರಗಳು ಮತ್ತು ಅನುನಾಸಿಕದಲ್ಲಿ 5 ಅಕ್ಷರಗಳು. ಒಟ್ಟಾರೆಯಾಗಿ ಎಷ್ಟು ಅಕ್ಷರಗಳಾದವು? 25. ವರ್ಗೀಯ ವ್ಯಂಜನಗಳು ಎಷ್ಟು? 25 ಅಕ್ಷರಗಳು. ಮತ್ತು ವ್ಯಂಜನಗಳಲ್ಲಿ ಎರಡನೇ ಪ್ರಕಾರವಾಗಿರ್ತಕ್ಕಂಥದ್ದು ಯಾವುದು? ಅವರ್ಗೀಯ ವ್ಯಂಜನ. ಅವರ್ಗೀಯ ಅಂದರೆ ನೋಡಿ, ಇಲ್ಲಿ ವಿರುದ್ಧಾರ್ಥಕ ಪದ ಇರೋ ರೀತಿ ಇದೆ. ವರ್ಗ ಅಂದರೆ ಗುಂಪು ಮಾಡೋಕ್ಕೆ ಬರೋದು, ಅವರ್ಗೀಯ ಅಂದರೆ ಗುಂಪು ಮಾಡೋಕ್ಕೆ ಬರದೇ ಇರೋ ಅಕ್ಷರಗಳು. ಇಲ್ಲಿ ನೋಡಿ, ಆ ವರ್ಗೀಯ ವ್ಯಂಜನ ಅಂದರೆ ಗುಂಪು ಮಾಡಲು ಬಾರದೇ ಇರುವ ಅಕ್ಷರಗಳಿಗೆ ನಾವು ಆ ವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಆ ವರ್ಗೀಯ ವ್ಯಂಜನಗಳಲ್ಲಿ ನಾವು 9 ಅಕ್ಷರಗಳನ್ನು ಕಾಣ್ತೀವಿ. ಯ, ರ, ಲ, ವ, ಶ್, ಶ, ಸ, ಹ, ಳ. ಈ 9 ಅಕ್ಷರಗಳಿಗೆ ನಾವು ಅವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಈ ಕನ್ನಡ ವರ್ಣಮಾಲಾ ಅಕ್ಷರಗಳು ಯಾವ್ಯಾವ ಅಂಗಗಳಿಂದ ಉತ್ಪತ್ತಿಯಾಗುತ್ತೆ, ಯಾವ ಭಾಗಗಳಿಂದ ಉತ್ಪತ್ತಿಯಾಗುತ್ತೆ ಅನ್ನೋದನ್ನು ನೋಡೋಣ. ಕನ್ನಡ ಅಕ್ಷರಗಳು ಹುಟ್ಟುವ ಸ್ಥಾನಗಳು ಅಥವಾ ಧ್ವನ್ಯಂಗಗಳು. ಧ್ವನ್ಯಂಗ ಅಂದರೆ ಏನು? ಈ ಕನ್ನಡ ವರ್ಣಮಾಲೆ ಇರ್ತಕ್ಕಂಥ ಅಕ್ಷರಗಳು ಅಂಗಗಳ ಬೇರೆ ಬೇರೆ ಅಂಗಗಳಿಂದ ಧ್ವನಿಗಳು ಉತ್ಪತ್ತಿಯಾಗುತ್ತೆ. ಆದ್ದರಿಂದ ಅವನ್ನ ಧ್ವನ್ಯಂಗಗಳು ಅಂತೇಳಿ ನಾವು ಕಾಣ್ಬೋದು ಮಕ್ಕಳೇ. ಈ ಧ್ವನ್ಯಂಗಗಳು ಎಷ್ಟಿದಾವೆ ಅಂದರೆ 9 ಇದ್ದಾವೆ. ಎಷ್ಟಿದ್ದಾವೆ? 9. ಉತ್ಪತ್ತಿ ಆಗ್ತಕ್ಕಂಥ ಸ್ಥಾನಗಳು ಯಾವ್ಯಾವು ಅಂದರೆ ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ, ಓಷ್ಠ್ಯ, ಕಂಠತಾಲವ್ಯ, ಕಂಠೌಷ್ಟ್ಯ, ದಂತೌಷ್ಟ್ಯ ಮತ್ತು ಅನುನಾಸಿಕ ಅಂತಕ್ಕಂಥವು ಉತ್ಪತ್ತಿಯಾಗ್ತಕ್ಕಂಥ ಸ್ಥಾನಗಳು. ಅದರಲ್ಲಿ ಯಾವ್ಯಾವ ಅಕ್ಷರಗಳು ಎಲ್ಲೆಲ್ಲಿ ಉತ್ಪತ್ತಿಯಾಗುತ್ತೆ ಅನ್ನೋದಕ್ಕೆ ಸ್ವರಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಮತ್ತು ಯೋಗವಾಹಗಳು. ಎಲ್ಲಿ ನೋಡಿ, ಕಂಠ್ಯ. ಕಂಠ್ಯ ಅಂದರೆ ಕಂಠ, ಕಂಠದಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಅಕ್ಷರಗಳಿಗೆ ನಾವು ಕಂಠ್ಯ ಅಂತೇಳಿ ಕರಿತೀವಿ. ಅವು ಯಾವಪ್ಪ ಅಕ್ಷರಗಳು ಅಂದರೆ ಸ್ವರದಲ್ಲಿ ಎರಡು ಅಕ್ಷರಗಳಿವೆ, ಅ ಮತ್ತು ಆ, ಅ, ಆ. ವರ್ಗೀಯ ವ್ಯಂಜನಗಳು ಅಂದ್ರೆ ಕ, ಖ, ಗ, ಘ, ಞ. ಅದೇ ಅವರ್ಗೀಯ ವ್ಯಂಜನ ಅಂದರೆ ಹ, ಹ. ಯೋಗವಾಹಗಳು ಅಲ್ಲಿ ಯಾವುದು ಅಂದರೆ ವಿಸರ್ಗದ ಅಹ ಅಂತಕ್ಕಂಥ ಅಕ್ಷರ ನಾವು ಕಂಠದಲ್ಲಿ ಉತ್ಪತ್ತಿಯಾಗೋದನ್ನು ಕಾಣಬಹುದು. ಎರಡನೇದು ಮಕ್ಕಳೇ ತಾಲವ್ಯ. ತಾಲವ್ಯ ಅಂದರೆ ದವಡೆ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ತಾಲವ್ಯ ಅಂದರೆ ದವಡೆ. ಇಲ್ಲಿ ನೋಡಿ, ದವಡೆ ಮಕ್ಕಳು ಯಾವುದಾದ್ರೂ ಮಗು ಬೆಳೀತಾ ಇದೆ ಹಂತ ಹಂತವಾಗಿ ಅಂದಾಗ ನಾವು ಹಲ್ಲು ಮಾಡ್ತಾ ಇದೆ ಅಂದಾಗ ಏನಂತೀವಿ, ಮಗು ದವಡೆ ಹಲ್ಲು ಮಾಡಿದೆನಾ ಅಂತ ಹೇಳ್ತೀವಿ. ದವಡೆ ಅಂದರೆ ಗೊತ್ತಾಗುತ್ತಲ್ಲ ಮಕ್ಕಳೇ, ಹಲ್ಲಿನ ಒಸಡು ಇದು ದವಡೆ ಇದೆಯಲ್ಲ ಇಲ್ಲಿ, ಇದಕ್ಕೆ ದವಡೆ ಅಂತ ಕರಿತೀವಿ. ಆ ದವಡೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥದ್ದು, ತಾಲವ್ಯದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಸ್ವರಾಕ್ಷರಗಳು ಯಾವಂದರೆ ಇ, ಈ. ಮತ್ತು ವರ್ಗೀಯ ವ್ಯಂಜನಗಳಲ್ಲಿ ಚ ವರ್ಗದ ಅಕ್ಷರಗಳು ಮತ್ತು ಆ ವರ್ಗೀಯ ವ್ಯಂಜನಗಳಲ್ಲಿ ಯ ಮತ್ತು ಶ ಅಕ್ಷರ ತಾಲವ್ಯದಲ್ಲಿ ಉತ್ಪತ್ತಿಯಾಗುತ್ತೆ. ಮೂರನೇದಾಗಿ ಮೂರ್ಧನ್ಯ. ಮೂರ್ಧನ್ಯ ಅಂದರೆ ಏನು? ಮೂರ್ಧನ್ಯ ಅಂದರೆ ನಾಲಿಗೆ ಹಿಂಭಾಗದಲ್ಲಿ ಚಾಚಿಕೊಂಡು, ನಾಲಿಗೆಯನ್ನು ಹಿಂದೆ ಸೇರಿಸಿಕೊಂಡು ಮುಂದೆ ಮೇಲ್ಭಾಗದಲ್ಲಿ ಸ್ಪರ್ಶಿಸಿ ಉತ್ಪತ್ತಿಯಾಗ್ತಕ್ಕಂಥ ಅಕ್ಷರಗಳಿಗೆ ನಾವು ಮೂರ್ಧನ್ಯ ಅಂತೇಳಿ ಕರಿತೀವಿ ಮಕ್ಕಳೇ. ಉದಾಹರಣೆ ನೋಡಿ, ಸ್ವರಗಳಲ್ಲಿ ರು ಮತ್ತು ರೂ. ರೂ ಅಂತಕ್ಕಂಥ ಅಕ್ಷರ ಇಲ್ಲದೇ ಇದ್ದರೂ ಕೂಡ ಅದು ಉತ್ಪತ್ತಿ ಆಗ್ತಕ್ಕಂಥ ಸ್ಥಾನ ಯಾವುದಂತ ಗೊತ್ತಾಗಲಿ ಅಂತ ಇಲ್ಲಿ ಮೆನ್ಷನ್ ಮಾಡಿದೆ ಮಕ್ಕಳೇ. ನೆಕ್ಸ್ಟು ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳಲ್ಲಿ ಟ ವರ್ಗದ ಅಕ್ಷರಗಳು ನೋಡಿ, ಟ, ಠ, ಡ, ಢ, ಣ. ನಿಮ್ಮ ನಾಲ್ಗೆ ನೋಡಿ ಎಲ್ಲಿ ಸ್ಪರ್ಶ ಆಗುತ್ತೆ ಉಚ್ಚಾರಣೆ ಮಾಡಬೇಕಾದ್ರೆ ಗಮನಿಸಿ. ಅದಕ್ಕೆ ನಾವು ಮೂರ್ಧನ್ಯದ ಅಕ್ಷರಗಳು ಅಂತೇಳಿ, ಮೂರ್ಧನ್ಯದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಅಕ್ಷರಗಳು ಅಂತೇಳಿ ಕರಿತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥವು ಯಾವಂದ್ರೆ ಮೂರ್ಧನ್ಯದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವರ್ಗೀಯ ವ್ಯಂಜನಗಳು ಯಾವಂದರೆ ರ್, ಶ್, ಳ ಅಂತಕ್ಕಂಥ ಅಕ್ಷರಗಳು ಉತ್ಪತ್ತಿ ಆಗ್ತಕ್ಕಂಥದ್ದು. ಆದರೆ ಯೋಗವಾಹಗಳ ಅಕ್ಷರಗಳು ಯಾವುವಿಲ್ಲ. ಮತ್ತು ನೆಕ್ಸ್ಟ್ ನಾಲ್ಕನೇದಾಗ್ಬಿಟ್ಟು ದಂತ್ಯ. ದಂತ್ಯ ಅಂದರೆ ದಂತ, ಹಲ್ಲು ಅಂತೇಳಿ ಹೇಳ್ತೀವಿ ಮಕ್ಕಳೇ. ದಂತ್ಯ ಅಂದರೆ ಹಲ್ಲು ಅಥವಾ ದಂತ್ಯ ಅಂದರೆ ಹಲ್ಲು, ದಂತ ಅಂತೇಳಿ ಹೇಳ್ತೀವಿ. ಅದರಲ್ಲಿ ಸ್ವರಾಕ್ಷರಗಳು ಯಾವುದೇ ಉಚ್ಚಾರಣೆ ಆಗಲ್ಲ. ನೆಕ್ಸ್ಟು ವರ್ಗೀಯ ವ್ಯಂಜನದಲ್ಲಿ ಥ ವರ್ಗದ ಅಕ್ಷರಗಳು ಉಚ್ಚಾರಣೆ ಆಗ್ತಾವೆ. ದಂತದಲ್ಲಿ ನೋಡಿ, ಥ, ಥ, the, the, ನ, ಲ, ಸ್, ಸ ಈ ಅಕ್ಷರಗಳು ವರ್ಗೀಯ ವ್ಯಂಜನದಲ್ಲಿ ತ ವರ್ಗದ ಅಕ್ಷರ ಆದರೆ ಅವರ್ಗೀಯ ವ್ಯಂಜನದಲ್ಲಿ ಲ್, ಸ ಈ ಅಕ್ಷರಗಳು ದಂತ್ಯದಲ್ಲಿ ಉತ್ಪತ್ತಿಯಾಗ್ತವೆ. ನೆಕ್ಸ್ಟು ಓಷ್ಟ್ಯ. ಓಷ್ಟ್ಯ ಓಷ್ಟ್ಯ ಅಂದರೆ ತುಟಿ. ಓಷ್ಟ್ಯ ಅಂದರೆ ಏನು ಮಕ್ಕಳೇ ನೆನ್ಪಿಟ್ಕೊಳ್ಳಿ, ತುಟಿ. ತುಟಿಯ ಸಹಾಯದಿಂದ ಉತ್ಪತ್ತಿಯಾಗ್ತಕ್ಕಂಥ ಅಕ್ಷರಗಳಿಗೆ ನಾವು ಓಷ್ಟ್ಯದ ಉತ್ಪತ್ತಿಯಾಗ್ತಕ್ಕಂಥ ಅಕ್ಷರಗಳು ಅಂತ ಹೇಳ್ತೀವಿ. ಅದರಲ್ಲಿ ಸ್ವರಗಳಲ್ಲಿ ಎರಡು ಅಕ್ಷರ ಇದ್ದಾವೆ ಮಕ್ಕಳೇ, ಉ ಮತ್ತು ಊ. ಉ ಊ ಅಂತಕ್ಕಂಥವು ಸ್ವರಗಳು ಮತ್ತು ವರ್ಗೀಯ ವ್ಯಂಜನದಲ್ಲಿ ಪ ವರ್ಗದ ಅಕ್ಷರಗಳು ಪ, ಫ, ಬ, ಭ, ಮ ಈ ಪ ವರ್ಗದ ಅಕ್ಷರಗಳು ಓಷ್ಠದಲ್ಲಿ ಉತ್ಪತ್ತಿಯಾಗ್ತಕ್ಕಂಥದ್ದು. ಅದೇ ರೀತಿ ಅವರ್ಗೀಯ ವ್ಯಂಜನಗಳು ಯಾವುದೇ ರೀತಿ ಅಲ್ಲಿ ಓಷ್ಠದಲ್ಲಿ ಉತ್ಪತ್ತಿಯಾಗ್ತಕ್ಕಂಥವು ಇಲ್ಲ. ನೆಕ್ಸ್ಟು ಕಂಠ ತಾಲವ್ಯ. ಕಂಠ ತಾಲವ್ಯ ನೋಡಿ, ಕಂಠದಲ್ಲಿ ಮತ್ತು ದವಡೆಯ ಮೂಲಕ, ಕಂಠದ ಮೂಲಕನೂ ದವಡೆಯ ಮೂಲಕನೂ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ಕಂಠ ತಾಲವ್ಯ ಅಂತೇಳಿ ಕರಿತೀವಿ. ಅವು ಯಾವಂದರೆ ಸ್ವರಗಳು ಮಾತ್ರ ಇದಾವೆ ಮಕ್ಕಳಲ್ಲಿ. A A I, A A I ಕಂಠದಲ್ಲಿ ಉತ್ಪತ್ತಿಯಾಗುತ್ತೆ, ಜೊತೆಗೆ ತಾಲವ್ಯ ದವಡೆಯಲ್ಲಿ ಕೂಡ ಉತ್ಪತ್ತಿಯಾಗ್ತಕ್ಕಂಥದ್ದು. ನೆಕ್ಸ್ಟ್ನೇದು ಏಳನೇದು ಮಕ್ಕಳೇ, ಏಳನೇದು ಯಾವುದು? ಕಂಠೌಷ್ಟ್ಯ. ಕಂಠೌಷ್ಟ್ಯ, ಕಂಠ ಅಂದರೆ ಕಂಠದಲ್ಲಿ ಉತ್ಪತ್ತಿಯಾಗೋದು, ಜೊತೆಗೆ ಓಷ್ಟ್ಯ ಅಂದರೆ ತುಟಿಯ ಸಹಾಯದಿಂದ ಉತ್ಪತ್ತಿಯಾಗ್ತಕ್ಕಂಥದ್ದು. ಇದು ಯಾವುದು ಅಂದರೆ ಸ್ವರಗಳಲ್ಲಿ ಯಾವುದೇ ಅಕ್ಷರ ಇಲ್ಲ. ಕಂಠೌಷ್ಟ್ಯ ಸ್ವರಗಳಲ್ಲಿ ಮೂರು ಅಕ್ಷರಗಳಿದಾವೆ. ಸಾರಿ ಮಕ್ಕಳೇ, ಸ್ವರಗಳಲ್ಲಿ ಮೂರು ಅಕ್ಷರಗಳು. ಕಂಠೌಷ್ಟ್ಯ ಅಂದರೆ ಕಂಠದಲ್ಲೂ ಮತ್ತು ಗಂಟಲಿನಲ್ಲೂ ಮತ್ತು ತುಟಿಯ ಮೂಲಕ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳು ಯಾವುವು ಅಂದರೆ ಸ್ವರದಲ್ಲಿ ಮೂರು ಅಕ್ಷರಗಳಿದೆ. ಓ ಓ ಔ, ಓ ಓ ಔ ಈ ಮೂರು ಅಕ್ಷರಗಳು ಕಂಠೌಷ್ಠದಲ್ಲಿ ಉತ್ಪತ್ತಿಯಾಗ್ತಕ್ಕಂಥದ್ದು. ವರ್ಗೀಯ ವ್ಯಂಜನ ಅವರ್ಗೀಯ ವ್ಯಂಜನ ಯಾವುದೇ ಅಕ್ಷರ ಕಂಠೌಷ್ಠದಲ್ಲಿ ಉತ್ಪತ್ತಿಯಾಗಲ್ಲ. ನೆಕ್ಸ್ಟು ದಂತೌಷ್ಟ್ಯ. ದಂತೌಷ್ಟ್ಯ, ದಂತೌಷ್ಟ್ಯ ಅಂದರೆ ದಂತ ಅಂದರೆ ಹೇಳಿದ್ದೀನಿ ಮಕ್ಕಳೇ ಆಗಲೇ, ದಂತ ಅಂದರೆ ಹಲ್ಲು, ಓಷ್ಟ್ಯ ಅಂದರೆ ತುಟಿ. ಹಲ್ಲು ಮತ್ತು ತುಟಿಯ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳು. ಅದರಲ್ಲಿ ಸ್ವರಾಕ್ಷರಗಳು ಯಾವುವೂ ಇಲ್ಲ, ವರ್ಗೀಯ ವ್ಯಂಜನಗಳು ಯಾವುವೂ ಇಲ್ಲ. ಅವರ್ಗೀಯ ವ್ಯಂಜನದಲ್ಲಿ ವ ಅಕ್ಷರವು ದಂತೌಷ್ಠದಲ್ಲಿ ಉತ್ಪತ್ತಿಯಾಗ್ತಕ್ಕಂಥದ್ದು. ಕೊನೆಯದಾಗಿ ಒಂಬತ್ತನೇದು ಮಕ್ಕಳೇ ಅನುನಾಸಿಕ. ಆಗಲೇ ಹೇಳಿದ್ದೀನಿ ನಿಮಗೆ ಕನ್ನಡ ವರ್ಣಮಾಲೆಯೊಳಗೆ ಹೇಳ್ಬೇಕಾದ್ರೆ ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿಗೆ ನಾವು ಅನುನಾಸಿಕ ಅಂತೇಳಿ ಕರಿತೀವಿ. ಅದರಲ್ಲಿ ಸ್ವರಗಳು ಯಾವುದೇ ಅಕ್ಷರ ಇರೋದಿಲ್ಲ. ಮತ್ತು ವರ್ಗೀಯ ವ್ಯಂಜನದಲ್ಲಿ ನ್ಯ, ಞ, ಣ, ನ, ಮ. ಈ ಐದು ಅಕ್ಷರಗಳಿಗೆ ನಾವು ಅನುನಾಸಿಕ ಅಕ್ಷರಗಳು ಅಂತೇಳಿ ಕರಿತೀವಿ ಮಕ್ಕಳೇ. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕನ್ನಡ ವರ್ಣಮಾಲಾ ಅಕ್ಷರಗಳು ಎಷ್ಟಿದ್ದಾವೆ, ಕನ್ನಡ ವರ್ಣಮಾಲಾ ಅಕ್ಷರಗಳನ್ನು ಎಷ್ಟು ಭಾಗಗಳಾಗಿ ಮಾಡಿದೆ, ಆ ಕನ್ನಡ ವರ್ಣಮಾಲಾ ಅಕ್ಷರಗಳನ್ನು ಯಾವ್ಯಾವ ಅಂಗಗಳಿಂದ ಉತ್ಪತ್ತಿಯಾಗ್ತವೆ ಅನ್ನೋದ್ರ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಮಕ್ಕಳೇ. ಓಕೆ, ಧನ್ಯವಾದಗಳು.